ಬರೀ ಡೌಗಳು, ಬರೀ ಡೌಗಳು ನಿಂದು, ಬರೀ ಡೌಗಳು, ಬರೀ ಡೌಗಳು ನಿಂದು.
ಇವತ್ತು ನಮ್ಮ ಮ್ಯಾಮ್ ಹೇಳಿದ್ರು ನಾಳೆ
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಬರೀ ಇಂಥದೆಯಾ?
ಬರೋದನ್ನೇ ವೆಯ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಎಲ್ಲ ಫುಲ್ಲು ಸೈಲೆಂಟಾಗೇ ಇತ್ತು. ನನ್ನ ಕೆಲಸಗಳು <laughs> ಮುಗಿಸ್ಕೊಂಬಿಟ್ಟಿದ್ದೀನಿ ಪೂರಾ. ಇನ್ನು ಅವಳು ಬಂದಮೇಲೆ ಯಾವ ಥರ ಇರುತ್ತೆ ಎಕ್ಸ್ಪೀರಿಯೆನ್ಸು ಕೇಳಿ. ಹಿಂಗೆ ವಟ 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 ಅಂತಾಳೆ ಅಂದರೆ ನಾನ್ ಸ್ಟಾಪಾಗಿ ಹೇಳ್ತಿರ್ತಾಳೆ ಅಂತ ನನ್ನ ಎಕ್ಸ್ಪೆಕ್ಟೇಷನ್ ಇದೆ. ಹೇಗೆ ಹೇಳ್ತಾಳೆ, ಏನು ಮಾಡ್ತಾಳೆ ಅಂತ ಗೊತ್ತಿಲ್ಲ. ಫುಲ್ ಟಯರ್ಡಾಗಿ ಬರ್ತಾಳ ಇಲ್ಲ ಫುಲ್ ಎಕ್ಸೈಟಾಗಿ ಬಂದು ಎಲ್ಲನೂ ವಿಚಾರ ನನ್ನ ಹತ್ರ ಹೇಳ್ತಾಳ ಅಂತ ಚೆಕ್ ಮಾಡಬೇಕು. ನೋಡೋಣ, ಅವಳು ಬಂದಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಡೇ ಫುಲ್ಲಲ್ಲಿ ಯಾವ ರೀತಿ <laughs> ಪ್ರಿಪೇರ್ ಆದ್ಲು ಅಡ್ ದಿನ, ನನಗೆ ಎಷ್ಟು ತಲೆ ತಿಂದ್ಲು, ಆ ವೀಡಿಯೋಸ್ ತೊಗೊಳಕ್ಕೆ ಎಷ್ಟು ಟೇಕ್ ತೊಗೊಂಡ್ವಿ, ಅದೆಲ್ಲನೂ ಈ ವಿಡಿಯೋದಲ್ಲಿ ನೀವು ನೋಡ್ತೀರ.
ಮಾ, ಇವತ್ತು ನಮ್ಮ ಕಪ್ಸನ್ ಬುಲ್ಬುಲ್ ಮ್ಯಾಮ್ ಹೇಳಿದ್ರು ನಾಳೆ ಟ್ರಿಪ್ ಐತಂತೆ 2 ದಿವಸ.
ಕಟ್ ಮಾಡು. ನೀನು ತಿರ್ಗಾ ನೋಡ್ತಾರೆ ಹಿಂದಗಡೆ. ಓ ಮೇಡಮ್ ಬಂದ್ರು.
ಓ, ವಿಡಿಯೋ ಮಾಡಿದ್ಯಾ?
ಏನಿಲ್ಲ, ಇವತ್ತು ನಾಳೆ ಕ್ಯಾಂಪ್ ಇದೆ ಅಕ್ಕಂಗೆ, ಫುಲ್ ಎಕ್ಸೈಟ್ಮೆಂಟ್. ಏನೇನ್ ಹೇಳ್ತಾರೆ ಕೇಳ್ರಿ, ಕತೆ ಊದ್ತಾಳೆ ಇವತ್ತು.
ಇವತ್ತು ನಮ್ಮ ಮ್ಯಾಮ್ ಹೇಳಿದ್ರು ನಾಳೆ ಟ್ರಿಪ್ ಇದೆ ಅಂತ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಟೆಂಟ್ ಅದು ಇದು ಎಲ್ಲ ಮಾಡ್ತಾರೆ.
ಅಪ್ಪ ದೇವ್ರೆ, ಇದೇ ಫಸ್ಟ್ ಹೋಗ್ತಾ ಇರೋದ್ರಿಂದ ಫುಲ್ ಎಕ್ಸೈಟ್, ಫುಲ್ ಎಕ್ಸೈಟ್. ಡೋರ್ ಒಡಕಾತೈತೆ ಪೂಜು, ಡೋರ್ ಲಾಕ್ ಮಾಡ್ಬಿಡು. ಅಷ್ಟು ಎಕ್ಸೈಟ್ ಆಗ್ತಾಳೆ ಫುಲ್ಲು. ಅದು ಏನೋ ಕ್ಯಾಂಪ್ ಮಾಡ್ತಾ ಇದ್ದಾರೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಲ್ಲಿ. ಕಪ್ಸ್ ಅಂಡ್ ಬುಲ್ಬುಲ್ಸ್. ನಾನು ಏನಿದೆ, ಓಕೆ ಓಕೆ. ಹಂಗಿರೋದ್ರಿಂದ ಫುಲ್ ಎಕ್ಸೈಟ್ ಆಗ್ಬಿಟ್ಟವಳೆ. ಬ್ಯಾಗ್ ರೆಡಿ ಮಾಡ್ಕೊಡು, ಬ್ಯಾಗ್ ರೆಡಿ ಮಾಡ್ಕೊಡು, ಅದನ್ನ ಯಾವಾಗ ತಳ್ಳಿ, ಅದೇನೋ ಸ್ಲೀಪಿಂಗ್ ಬ್ಯಾಗ್ ಅಂತ ಹೇಳೋರೆ, ಆಮೇಲೆ ಸ್ಲೀಪಿಂಗ್ ಮ್ಯಾಟ್ ಹೇಳಿದ್ದಾರೆ. ಒಂದೊಂದೆಲ್ಲ 3 ದಿನದಿಂದ ತಲೆ ತಿಂತಾಳೆ. ಟೆಂಟ್ ಬೇರೆ ಐತಂತೆ, ಟೆಂಟ್ ಹೌಸ್, ಟೆಂಟ್ ಹೌಸ್. 3 ದಿನದಿಂದ ತಲೆ ತಿಂತಾಳೆ. ಟೆಂಟ್ ಹೌಸ್ ಕೊಡ್ಸು, ಟೆಂಟ್ ಹೌಸ್ ಕೊಡ್ಸು. ಟೆಂಟ್ ಹೌಸ್ ಎತ್ಕೊಂಡು ಹೋಗೋಷ್ಟು ಬಾಡಿಲಿ ಇದೆಯಾ ಎನರ್ಜಿ ಇದಕ್ಕೆ? ಮಕಾಯ್ತೆ ನಿನ್ಕಿನ ಅದು ಹೈಟಲ್ಲಿ ಇರುತ್ತೆ, ಅದು ದೊಡ್ಡದಾಗಿರುತ್ತೆ. ಹೆಂಗ್ ಎತ್ಕೊಂಡು ಹೋಗ್ತೀಯಾ?
ಶೋಲ್ಡರ್ ಅಲ್ಲಿ ಎತ್ಕೊಂಡು ಹೋಗ್ತೀನಿ.
ಹೊತ್ಕೊಂಡು ಹೋಗ್ತೀಯಾ ಅಷ್ಟೇ. ಫುಲ್ ಎಕ್ಸೈಟಾ? ಏನೇನಿರುತ್ತೆ ಅಂತ, ಏನೇನ್ ತಗೊಂಬರ್ಕ ಹೇಳಿದ್ದಾರೆ ಮ್ಯಾಮ್?
ಒಂದೊಂದು ಹೇಳ್ತೀನಿ ಫ್ರೆಂಡ್ಸ್. ನಾವು ಟೆಂಟ್ ತಗೊಂಡು ಹೋಗ್ಬೇಕು ಅಥವಾ ಸ್ಲೀಪಿಂಗ್ ಬ್ಯಾಗು, ಯಾರು ಯಾವ್ದಾದ್ರು ಒಂದು ತಗೊಂಡು ಹೋಗುದು. ಮತ್ತೆ ತಟ್ಟೆ, ಗ್ಲಾಸು, ವಾಟರ್ ಬಾಟಲ್, ನೈಟ್ ಹಾಕೊಳಕ್ಕೆ ಬಟ್ಟೆ, ಚಪ್ಪಲಿ ವಾಶ್ರೂಮ್ ಹೋಗಕ್ಕೆ, ಆಮೇಲೆ ಇನ್ನೊಂದ್ ಸೆಟ್ ಬಟ್ಟೆ. ಹಾ, ಅಷ್ಟೇ, ಇಷ್ಟು ಹೇಳೋರೆ. ಮತ್ತೆ ಒಂದು ಲೈಟಾಗೆ ಅಲ್ಲಿ ಟ್ರಾವೆಲ್ ಮಾಡಕ್ಕೆ.
ಇಷ್ಟಪ್ಪ, ಇವಳ ಕತೆ ಕೇಳ್ತಾ ಇದ್ರೆ ಮುಗಿಯೋದೇ ಇಲ್ಲ, ಇನ್ನ ವಟ ವಟ ಅಂತಾನೆ ಇರ್ತಾಳೆ. ಸಾಕು ಹೋಗವ ತಾಯಿ, ನಾನು ಕೆಲಸ ಮಾಡ್ಬೇಕು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹೆಲೋ ಗೈಸ್, ಇವತ್ತು ನಾನು ನಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡ್ತಿದ್ದೀನಿ. ಅಮ್ಮಂಗೆ ಪಾತ್ರೆ ತೊಳಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹೆಲೋ ಗೈಸ್, ಇವತ್ತು ನಾನು ಅಮ್ಮಂಗೆ ಪ್ರ್ಯಾಂಕ್ ಮಾಡ್ತಾ ಇದ್ದೀನಿ. ಅಮ್ಮ ಈಗ ಪಾತ್ರೆ ತೊಳಿತಿದ್ದಾರೆ, ಜಾಸ್ತಿ ಕೆಲಸ ಇದೆ. ನಾನು ನಾಳೆ ಕ್ಯಾಂಪಿಗೆ ಹೋಗ್ತಾ ಇದ್ದೀನಿ, ಅದಕ್ಕೇ ಒಂದು ತಲೆ ತಿಂತಿರೋ ಥರ ಒಂದು ಪ್ರ್ಯಾಂಕ್ ಮಾಡ್ತೀನಿ. ಯಾವ ಥರ ಮಾಡ್ತೀನಿ ನೋಡೋಣ ಬನ್ನಿ. ನೋಡಿ, ಪಾತ್ರೆ ತೊಳಿತಿದ್ದಾರೆ. ಮಾ, ನಾಳೆ ಬ್ಯಾಗಿಗೆ ಏನು ಪ್ಯಾಕ್ ಮಾಡ್ಕೊಳ್ಳಿ?
ಮೆಸೇಜಲ್ಲಿ ಹಾಕೋರಲ್ಲ, ಮೆಸೇಜ್.
ಏ, ಯಾರಮ್ಮ?
ಯಾವ ಕನ್ನಡ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಏ ಹೇಳಮ್ಮ.
ಆಮೇಲೆ ಹೇಳ್ತೀನಿ ಅಂದೆ ತಾನೆ.
ಏ ಹೇಳಮ್ಮ.
ಇರ್ತಾರೆ.
ಏನಮ್ಮ ಏನಮ್ಮ
ಬ್ರೋಕಲಿ ಕಟ್ ಮಾಡು. ಒಂದು ದೊಡ್ಡ ಮುತ್ತು ಕಾಯಿನು ಜೋಬಲ್ಲಿ ಹಾಕಿರ್ತೀನಿ. ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಫಸ್ಟ್ ಟೈಮ್ ಹೋಗ್ತಾಳೆ, ಹೆಂಗಿರುತ್ತೋ ಏನೋಪ್ಪ.
ವಾಟ್ಸಪ್ ಸಿಗ್ಲಿಲ್ಲ ಇನ್ನೊಂದು.
ಈ ಹಾಸಿಗೆ ಮಾತ್ರ ತುಂಬಾ ಚೆನ್ನಾಗಿದೆ.
ಅದು ಬರೀ ನಂದಷ್ಟೇ.
ಆರಾಮಾಗಿ ಇದನ್ನ ಯೋಗ ಮ್ಯಾಟ್ ಥರನೂ ಯೂಸ್ ಮಾಡ್ಕೋಬೋದು. ಇದರಲ್ಲೇ ದಿಮ್ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿದೆ. ಮಲಿಕೊಳಕ್ಕೆ ಆರಾಮಾಗಿ ನೋಡ್ತಾ ಇರ್ಬೋದು ಎಷ್ಟು ಉದ್ದ ಇದೆ, ನನಗೂ ಹೈಟ್ ಇದೆ. ತುಂಬಾ ಚೆನ್ನಾಗಿದೆ. Sleeping mat
Sleeping bag actually.
ಯಾವುದೋ ಒಂದು ಮುಳದೆ ಇದನ್ನ ಫೋಲ್ಡ್ ಮಾಡೋಣ.
ಫ್ರೆಂಡ್ಸ್, ಒಂದು ವಾಚ್, ಒಂದು ಮ್ಯಾಗ್ನೆಟ್.
ಆಮೇಲೆ ಡ್ರೆಸ್ಸುಗಳು ಟವಲ್ ಕೊಟ್ಟಿದ್ದೀನಿ. ಆಮೇಲೆ ಒಂದ್ ಎರಡು ಡ್ರೆಸ್ ತಗೊಂಡಿದ್ದಾಳೆ. ಒಂದು ಶೆಕೆ ಆಗುತ್ತೆ ಅಂತ ಶೆಕೆ ತಗೊಂಡವಳೆ, ನಾರ್ಮಲ್ ಫ್ರೀ ಆಗಿರೋದು.
ಸೆಕೆ ಆದಾಗ ಮತ್ತೆ ಚಳಿ ಆದಾಗ.
ಇನ್ನೊಂದು ಫುಲ್ ಅವರು ಒಂದು ಫುಲ್ ಪ್ಯಾಂಟ್ ಒಂದು ತಗೊಂಡಿದ್ದಾಳೆ. ಎಲ್ಲ ಅವಳಿಗೆ ಬಿಟ್ಟಿದ್ದೀನಿ ಏನೇನೋ ತಗೊಂಡಿದ್ಯಾ ಅಂತ. ನೆಕ್ಸ್ಟು ನಾನೀಗ ಚೆಕ್ ಮಾಡ್ತಾ ಇದ್ದೀನಿ. ಈಗ ಪ್ಯಾಕ್ ಮಾಡೋ ಕೆಲಸ ನಂದು ಇಷ್ಟು. ಯಪ್ಪ, ಈಗ ಪ್ಯಾಕ್ ಮಾಡೋಣ. ಈ ಮ್ಯಾಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಕಟ್ಟೋ ಥರನೂ ಐತೆ, ಬಟ್ ಕರೆಕ್ಟಾಗಿ ಫೋಲ್ಡ್ ಮಾಡಕ್ ಆಗ್ತಾ ಇಲ್ಲ. ಅದು ಉಲ್ಟಾ ಫೋಲ್ಡ್ ಮಾಡ್ಬಿಟ್ಟು ಅದು ಹಂಗೆ ಇದಾಗ್ತಾ ಇದೆ. ಈ ಥರನೇ ಫೋಲ್ಡ್ ಮಾಡಿ
ಮತ್ತೆ ಹಂಗೆ ಒಂದು ಪೆನ್ನು ಒಂದು ನೋಟ್ಬುಕ್ ತಗೊಂಡಿದ್ದೀನಿ.
ಹಿಂಗೇನೆ ಫೋಲ್ಡ್ ಮಾಡೋಣ. ನೀಟಾಗಿ ಕುತ್ಕೊಳ್ಳುತ್ತೆ, ಬ್ಯಾಗಿಗೆ ಇಡಕ್ಕೆ ಚೆನ್ನಾಗಿರುತ್ತೆ.
ಬರೀ ಡೌಗಳು, ಬರೀ ಡೌಗಳು ನಿಂದು, ಬರೀ ಡೌಗಳು, ಬರೀ ಡೌಗಳು ನಿಂದು.
ಇವತ್ತು ಬೆಳಗ್ಗೆ ಕ್ಯಾಂಪ್ ಅಂದಿದ್ನಲ್ಲ, ಈಗ ಹೋಗ್ತಾ ಇದ್ದೀವಿ. ಅಮ್ಮ ಬಿಡ್ತಾ ಇದ್ದಾರೆ ನೋಡಿ. ಅಮ್ಮ ಏನಾದ್ರು ಹೇಳು.
ಏನ್ ಹೇಳಿ, ಆಲ್ the best, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಬ.
ಏ ಮಾಡ್ಕೊಂಡ್ ಬರ್ತೀನಿ. ಬಟ್ ಅಲ್ಲಿ ಹೆಂಗಿರುತ್ತೋ ಗೊತ್ತಿಲ್ಲ, ನೋಡೋಣ. ಫ್ರೆಂಡ್ಸ್, ಈಗ ನಾನು ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹೆಂಗಿರುತ್ತೆ, ಸಾರಿ, ಹೆಂಗಿರುತ್ತೆ, ಯಾವ ಥರ ಎಂಜಾಯ್ ಮಾಡಿದೆ ಅಂತ ಎಲ್ಲಿ ನಾಳೆ ಬಂದು ಹೇಳ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಅಮ್ಮನ ಜೊತೆ ಎಂಜಾಯ್ ಮಾಡ್ಕೊಳ್ಳಿ.
ಬಾಯ್.
ಲೈನ್ ಮಾಡಿ, ಇಲ್ಲೇ ಲೈನ್ ಮಾಡಿ, ಹೋಗ್ಬೇಡಿ, ಲೈನ್ ಮಾಡಿ.
ಎಕ್ಸ್ಕ್ಯೂಸ್ ಮ್ಯಾಮ್, ಇದು ರುಜಿಯಾಗಿ ಇಲ್ಲಿ ಸ್ಪೋರ್ಟ್ಸಿಗೆ ಬರ್ತಾಳೆ, ಅವಳು ಲಂಚ್ ಬ್ಯಾಗ್ ಕೊಡ್ಬೇಕಾಯ್ತು.
ಅಲ್ಲಿ ಆಫೀಸಲ್ಲಿ ಕೊಡಿ. ಹಾಂ, ಕೊಡಿ.
ಆಫೀಸಾಗಿ ಕೊಡ್ಲಾ?
ಹೆಸರು ಕ್ಲಾಸ್ ಎಲ್ಲ ಬರೆದ್ಬಿಟ್ಟು ಕೊಡಿ.
ಹಾಂ, ಇಲ್ಲಿ ಮೆನ್ಷನ್ ಮಾಡಿದೆ.
ಹಾಂ, ಸೆಕ್ಷನ್ ಬರ್ದಿದ್ದೀರಾ?
ಹಾಂ, ಬರ್ದೈತೆ.
SPS ಅಂತ ಒಂದು ಹಾಕ್ಬಿಡಿ.
ಹಾಕ್ಬೇಕಾ?
ಹಾಂ.
ಹಾಂ ಸರಿ, thank you.